ಚೆನ್ನಾಗಿದೆ ಫಿಲಮ್. ಹೀರೋ ಬದುಕಬೇಕಿತ್ತು ಅಷ್ಟೇ. ಫಿಲಮ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾಲಿ?
ಎಲ್ಲ ಚೆನ್ನಾಗಿದೆ ಸರ್. ತುಂಬ ಇಷ್ಟ ಇಷ್ಟ ಆಯಿತು.
ಚೆನ್ನಾಗಿದೆ ಮೂವಿ.
ಮಿಡ್ಲ್ ಕ್ಲಾಸ್ ಹುಡುಗಂದು ಜೀವನ ಹೆಂಗೆ ಅಂತ ಗೊತ್ತಾಯ್ತು ಸರ್. ಸೂಪರ್ ಆಗೈತೆ.
ನೋಡ್ಬೋದು ಫಿಲಮು, ಫ್ಯಾಮಿಲಿ ಬಂದು ನೋಡ್ಬೋದು.
ತುಂಬ ಚೆನ್ನಾಗಿದೆ ಸರ್ ಮೂವಿ. ಮಿಡಲ್ ಕ್ಲಾಸ್ ಹುಡುಗ ಮದುವೆ ಆಗಿ ಲೈಫ್ ಕಟ್ಕೊಳೋದು ಎಷ್ಟು ಕಷ್ಟ ಇದೆ ಅನ್ನೋದನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಸಕ್ಕತ್ತಾಗಿದೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಬೇಕು. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ.
ಚೆನ್ನಾಗಿದೆ ಚೆನ್ನಾಗಿದೆ ಅಣ್ಣ. ಇವ್ರನ್ನ ಕೇಳಿ ನಮ್ಮ ಬಾಸ್.
ತುಂಬ ಚೆನ್ನಾಗಿದೆ. ಕಾಮಿಡಿ ಓರಿಯೆಂಟೆಡ್. ಈಗಿನ ಯೂತ್ಸು ಏನೇನು ಎದುರಿಸ್ತಾವ್ರೆ ಅದೆಲ್ಲ ತೋರಿಸಿದ್ದಾರೆ. Thank you.
ತುಂಬಾ ಚೆನ್ನಾಗಿದೆ, ಕಾಮಿಡಿ ಆಗಿದೆ, ನೋಡ್ಬೋದು.
ಫ್ಯಾಮಿಲಿ ಫಿಲಮ್ ನೋಡ್ಬೋದು.
ಚೆನ್ನಾಗಿದೆ ಅಣ್ಣ, ತುಂಬಾ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ, ಫುಲ್ ಕಾಮಿಡಿ ಚೆನ್ನಾಗಿದೆ, ಬಂದು ನೋಡಿ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು.
ಚೆನ್ನಾಗಿದೆ.
ಸೂಪರ್ ಆಗಿದೆ ಮೂವಿ. ವಲ್ಗರ್ ಇಲ್ದಂಗೆ ಕಾಮಿಡಿ ಇದೆ.
ಅದೇ ಕ್ಲೈಮ್ಯಾಕ್ಸ್ ಅಲ್ಲಿ ಹೀರೋ ಸಾಯ್ಬಾರ್ದಿತ್ತು ಅಂದ್ರೆ ತುಂಬಾ ಬೇಜಾರಾಯ್ತು. ಅಂದ್ರೆ ಇವಾಗ ನಮ್ಮ ಪಾರ್ಟ್ ಅಂದ್ರೆ ನಮ್ಮ ಫ್ಯಾಮಿಲಿ ಅಂದ್ರೆ ನಮ್ಮ ಲೈಫಲ್ಲಿ ಹೇಗಿದೆಯೋ ಆ ಥರ ಅನಿಸ್ತು. ನಮ್ಮ ಲೈಫ್ನೇ ನಾವು ರಿಯಲ್ ಆಗಿ ನೋಡ್ದಂಗಿತ್ತು ಅಷ್ಟೇ. ತುಂಬಾ ಚೆನ್ನಾಗಿತ್ತು.
ಲಾಸ್ಟಲ್ಲಿ ಹೀರೋನ ಸಾಯಿಸ್ಬಾರ್ದಾಗಿತ್ತು, ಅದೊಂದೇ. ಕಾಮಿಡಿ ಅಂತೂ ಎಕ್ಸಲೆಂಟ್, ಚೆನ್ನಾಗೈತೆ, ಸೂಪರ್ ಹಿಟ್ ಆಗಲಿ ನಮ್ಮ ಜಯರಾಮಣ್ಣನ ಮೂವಿ. ಇನ್ನ 100 ಫಿಲಮ್ ತೆಗಿಲಿ. ಆಲ್ the best ಆ ಟೀಮ್ಗೆಲ್ಲ, ಆಲ್ the best.
ಚೆನ್ನಾಗಿತ್ತು ಮೂವಿ, ಕಾಮಿಡಿ ಇತ್ತು, ಫ್ಯಾಮಿಲಿ ಎಂಟರ್ಟೈನಿಂಗ್, ಚೆನ್ನಾಗಿದೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡಂಗಿದೆ. ಓಕೆ.
ಮೂವಿ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಜಗಪ್ಪ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಮತ್ತು 100 ಡೇಸ್ ಓಡಲಿ ತುಂಬ
ಚೆನ್ನಾಗಿದೆ ಫಿಲಮ್, ಫ್ಯಾಮಿಲಿ ಕುತ್ಕೊಂಡು ನೋಡೋ ಥರ ಇದೆ.
ಮೂವಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿತ್ತು ಮೂವಿ. ಈಗಿನ ಜನ್ರೇಷನ್ಗೆ ನೋಡ್ಬೋದು.
ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ಕುತ್ಕೊಂಡು ನೋಡಬೇಕಾಗಿರೋಂಥದ್ದು. ಮತ್ತು ಇದರಲ್ಲಿ ಮೆಸೇಜ್ಗಳು ತುಂಬ ಚೆನ್ನಾಗಿದೆ. ಮತ್ತು ಒಂದು ಗಂಡ ಹೆಂಡತಿನ ಸಂಬಂಧ ಹೇಗಿರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಆ ಸಂಬಂಧ ಎಷ್ಟು ಗಟ್ಟಿ ಇರುತ್ತೆ, ಸೌಂದರ್ಯ ಅನ್ನೋದು ಮನಸ್ಸಲ್ಲಿ ಇರುತ್ತೆ ಹೊರತು ಆಕರ್ಷಣೆಯಲ್ಲಿ ಇರೋದಿಲ್ಲ ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ.
ಸರ್ ಚೆನ್ನಾಗಿದೆ ಸರ್, ಫ್ಯಾಮಿಲಿ ಥರ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
Ramayana team has done a very good job. First day ಬಂದಿದ್ದೀವಿ ಆ್ಯಂಡ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ಕಾಮಿಡಿ ಎಲಿಮೆಂಟ್ಸ್ ತುಂಬ ಅಲ್ಟಿಮೇಟ್ ಆಗಿದೆ. ಎಲ್ಲ ಕಡೆ ತುಂಬ ನಗ್ತಾ ಇದ್ವಿ. ಆಮೇಲೆ ಕೊನೇಲಂತೂ ಅಳಿಸ್ಬಿಟ್ರು. ತುಂಬ ಚೆನ್ನಾಗಿದೆ, ಲವ್ಡ್ it. And ನನ್ನ ಬೇಬಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. So all the best to entire Middle Class Ramayana. Thank you.
ಕಣ್ಣಲ್ಲಿ ನೀರು ಬಂತು. <laughs> ಅದು ಅವಳನ್ನ ನಾನು ಈ ಥರ ನೋಡ್ತೀನಿ, full makeup, it is not easy. Entire body brown colour ಮಾಡಿಕೊಂಡು ಒಬ್ರು ಬ್ರೌನ್, ಅದೇ ಡಿ ಗ್ಲಾಮ್ ಮಾಡಿ ತೋರ್ಸೋದು, it is not at all easy. ಅವಳು ನಂಗೆ ಹೇಳ್ತಾ ಇದ್ಲು ಅದನ್ನ ರಬ್ ಮಾಡ್ಕೊಳಕ್ಕೆ ಎಷ್ಟು ಕಷ್ಟ ಆಗ್ತಿತ್ತು ಅಂತ. So she has done an amazing job as an actor. ತುಂಬ ಚೆನ್ನಾಗಿ ಮಾಡಿದಾಳೆ ಆ್ಯಂಡ್ ನನ್ನ ಬೆಸ್ಟ್ ಫ್ರೆಂಡ್, ಸೊ ಖುಷಿ ಆಗ್ತಾ ಇದೆ. Yes, thank you.
ಅದೇ ಅವಳದ್ದು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಅದೇ comedy Jagappa ಚೆನ್ನಾಗಿ ಮಾಡಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು.
Jagappa Jagappa comedy.
ಕಾಮಿಡಿ ತುಂಬ ಚೆನ್ನಾಗಿತ್ತು. ಅದೇ ಎಲ್ಲ ಸ್ಟೋರಿ ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಅಳು ಬಂತು ಅದೊಂದು.
ಇನ್ನೊಂದು ವಿಷಯ, done a good job, amazing job. So dialogue writer and the story ತುಂಬ ಚೆನ್ನಾಗಿದೆ.
ಹೇಗಿತ್ತು ಅನ್ನೋದಕ್ಕಿಂತ ಬಂದು ಫೀಲ್ ಮಾಡಿ ಎಲ್ಲರೂ, ಯಾಕೆಂದರೆ ಎಲ್ಲ ಮಿಡಲ್ ಕ್ಲಾಸ್ ಅವ್ರಿಗೂ ಸಖತ್ ಕನೆಕ್ಟ್ ಆಗುವಂಥ ಸಿನಿಮಾ. ಆ್ಯಂಡ್ ಆಲ್ಸೋ ಲಿರಿಕ್, ನೀವು ಸಾಂಗ್ ಕೇಳಲೇಬೇಕು, ಅದು ಥಿಯೇಟರ್ ಎಫೆಕ್ಟಲ್ಲಿ ಕೇಳಿದ್ರೇ ನೆಕ್ಸ್ಟ್ ಲೆವೆಲಲ್ಲಿ ಕೇಳಿಸುತ್ತೆ. ಸೊ ನಮ್ಮ ದಿನಿ ಅವರು ಅದನ್ನ ಬರ್ತಿರೋದು. ಸೊ ಹಾಗಾಗಿ ನಮ್ಮ ಧನುಷ್ ಸರ್ ನಿರ್ದೇಶನ ಮಾಡಿದ್ದಾರೆ. ಸೊ ನಾವೊಂಥರ ಕುಟುಂಬ, ಒಂದು ಒಳ್ಳೆ ಫ್ಯಾಮಿಲಿಯಲ್ಲಿದ್ವಿ. ಸೊ ಫ್ಯಾಮಿಲಿ ಅವರು ಒಂದು ಸಿನಿಮಾ ಮಾಡಿದ್ರೆ ಹೇಗೆ ಬರುತ್ತೆ ಅಂದರೆ ಎಲ್ರಿಗೂ ಕನೆಕ್ಟ್ ಆಗೋ ಥರ ಪ್ರತಿಯೊಬ್ಬ ಫ್ಯಾಮಿಲಿ ಮೆಂಬರ್ ಕೂಡ ನೋಡುವಂಥ ಸಿನಿಮಾ. ಸೊ ಬನ್ನಿ, ಮಿಸ್ ಮಾಡಬೇಡಿ ಎಲ್ಲರೂ. ಆ್ಯಂಡ್ ಫ್ಯಾಮಿಲಿ ಸಮೇತ ಬನ್ನಿ.
ಮ್ಯಾಮ್, ಯಜಮಾನ್ರ ಆ್ಯಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಇನ್ನೇನು ಅದೇ ಓಕೆ, ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರ ಕಾಮಿಡಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದು ಸ್ಕ್ರೀನ್ ಮೇಲೆ ನೋಡೋದಕ್ಕೆ ತುಂಬ ಖುಷಿ ಆಯಿತು. ಆ್ಯಂಡ್ ಇಡೀ ತಂಡದವರು ಅವ್ರಿಗಷ್ಟು ಸಪೋರ್ಟ್ ಮಾಡಿದ್ದಾರೆ ಸೆಟ್ಟಲ್ಲಿ, ಟು ಬಿ ಫ್ರ್ಯಾಂಕ್. ಅದಕ್ಕೆ ಅದಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಸೊ ಅವ್ರದ್ದು ಬ್ಯಾಕ್ ಟು ಬ್ಯಾಕ್ ಇದೇ ಥರ ಸಿನಿಮಾಗಳನ್ನ ನೋಡೋದಕ್ಕೆ ನನಗೆ ಖುಷಿ ಆಗ್ತಿದೆ. So Middle Class Ramayana rocks and ಇವತ್ತು ಸಕ್ಸಸ್ ಆಗಿದೆ. ಭಾಳ ಜನ ಅದನ್ನೇ ಕೇಳಿದೆ ನಾನು ಏನು ಅನ್ನಿಸ್ತು ಅಂತ. ಸೇಮ್ ನಮ್ಮ ಮನೆ ಕತೆ ಏನಿರುತ್ತೆ ಅದೇ ಥರ ಇತ್ತು ಮ್ಯಾಮ್ ಅಂತ ಅಂದರು. ಸೊ ನಿಮ್ಮೆಲ್ರಿಗೂ ಕೂಡ ಮಿಸ್ ಇಲ್ಲದೆ ಒಂಥರ ಒಂದು ಫ್ಯಾಂಟಸಿ, ಏನೋ ಒಂದು ಐಟಮ್ ಸಾಂಗು, ಏನೋ ಒಂದು ಬೇಕಂತ ಒಂದು ಫೈಟು ಏನೂ ಇಲ್ಲ ಅದರಲ್ಲಿ. ತುಂಬ ನ್ಯಾಚುರಲ್ ಆಗಿ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಆಲ್ಸೋ ಬ್ಯಾಕ್ಗ್ರೌಂಡ್ ಸೌಂಡ್ ಆಗಿರಲಿ ಅಥವಾ ಮ್ಯೂಸಿಕ್ ಆಗಿರಲಿ ಆ್ಯಂಡ್ ಸಾಂಗ್ ಆಗಿರಲಿ ಸಕ್ಕತ್ತಾಗಿ ಮೂಡ್ ಬಂದಿದೆ. ಇಡೀ ಸಿನಿಮಾನ ನೋಡಿ ನಂಗಂತೂ ಸಖತ್ ಖುಷಿ ಆಯಿತು. ಸೊ ಆಡಿಯನ್ಸ್ ರಿಯಾಕ್ಷನ್ಸ್ ಇನ್ನು ಜಾಸ್ತಿ ಜಾಸ್ತಿ ಮುಖ್ಯ ಆಗುತ್ತೆ. ಸೊ ಬಂದು ನೋಡಿ, ಆಮೇಲೆ ನಿಮ್ಮ ರಿವ್ಯೂನ ಕೊಡಿ. Thank you, thank you. ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ, ಇಷ್ಟು ಜನ ಬಂದಿದ್ದಕ್ಕೆ ನಂಗೆ ಸಖತ್ ಖುಷಿ ಆಯಿತು ಫಸ್ಟ್ ಡೇ ಫಸ್ಟ್ ಶೋಗೆ. Thank you.